ಇಳಕಲ್ ನಗರದಲ್ಲಿನ ಅಂಗನವಾಡಿ ಕಾರ್ಯಕರ್ತೆಯರು ಕೊನೆಗೂ ಸ್ವಲ್ಪ ಎಚ್ಚೆತ್ತುಕೊಂಡು ಕಾಟಾಚಾರದ ಪೋಷಣ ಮಾಸಾಚರಣೆ ಕಾರ್ಯಕ್ರಮ ಮಾಡಿದ್ದಾರೆ. ರಾಜ್ಯದ ವಿವಿಧ ಭಾಗಗಳ ಅಂಗನವಾಡಿ ಕೇಂದ್ರಗಳಲ್ಲಿ ಪೋಷಣ ಮಾಸಾಚರಣೆ ನಡೆಯುತ್ತಿದ್ದರೂ ಹುನಗುಂದ ಮತ್ತು ಇಳಕಲ್ ಭಾಗದಲ್ಲಿ ಮಾತ್ರ ಪೋಷಣ ಮಾಸಾಚರಣೆ ಸದ್ದೇ ಕೇಳುತ್ತಿಲ್ಲ ಎನ್ನುವ ಸುದ್ದಿ ನಿನ್ನೆ ಪ್ರಸಾರ ಮಾಡಲಾಗಿತ್ತು. ಸುದ್ದಿಯನ್ನ ಗಮನಿಸಿ ಶುಕ್ರವಾರದ ದಿನವಾದ ಇಂದು ರಗಟಿಪೇಟೆ ಅಂಗನವಾಡಿ ಕೇಂದ್ರದಲ್ಲಿ ಗಡಿಬಿಡಿಯಲ್ಲಿ ಕಾಟಾಚಾರದ ಕಾರ್ಯಕ್ರಮ ನಡೆಸಿದರು. ಕೆಲವು ಅಂಗನವಾಡಿ ಕಾರ್ಯಕರ್ತೆಯರು ತಮ್ಮ ಅಂಗನವಾಡಿ ಕೇಂದ್ರಗಳನ್ನ ಬಿಟ್ಟು ಬೇರೆ ಅಂಗನವಾಡಿ ಕೇಂದ್ರದಲ್ಲಿ ಕಾಟಾಚಾರದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಮೇಲ್ವಿಚಾರಕರು ಕಾಣಲಿಲ್ಲ ಮತ್ತು ಅಂಗನವಾಡಿ ಕೇಂದ್ರದಲ್ಲಿ ಕಟ್ಟಿದ ಬ್ಯಾನರ್ ನೋಡಿದ್ರೆ ಇದು ತರಾತುರಿನಿಂದ ನಡೆಸಿದ ಕಾರ್ಯಕ್ರಮ ಎಂಬುದನ್ನ ತೋರಿತ್ತು. ಇಂತಹ ಕಾರ್ಯಕ್ರಮದಲ್ಲಿ ಮೇಲ್ವಿಚಾರಕರ ಜವಾಬ್ದಾರಿ ಇಲ್ಲವೇ? ಈಗ ನಡೆಯುತ್ತಿರುವ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮ, ಆದರೆ ಅಲ್ಲಿನ ಬ್ಯಾನರ್ನಲ್ಲಿ ಹಿಂದೆ ಯಾವಾಗೋ ನಡೆದ ಕಾರ್ಯಕ್ರಮ, ಪೋಷಕರ ನಡೆ ಅಂಗನವಾಡಿ ಕಡೆ ಎನ್ನುವ ಘೋಷಣೆ ಬ್ಯಾನರ್ ಎದ್ದು ಕಾಣಿಸುತ್ತಿತ್ತು. ಅದರಲ್ಲಿ ಕಾರ್ಯಕ್ರಮ ನಡೆದ ಸ್ಥಳವಾಗಲಿ ದಿನಾಂಕವಾಗಲಿ ಇಲ್ಲ. ಈ ಕಾರ್ಯಕ್ರಮದ ಕುರಿತು ಅಂಗನವಾಡಿ ಕಾರ್ಯಕರ್ತೆಯರು ಮಾಹಿತಿ ನೀಡಿದ್ದಾರೆ. ಕಾರ್ಯಕ್ರಮದ ಕೆಲವು ಫೋಟೋ ಮತ್ತು ವಿಡಿಯೋ ತುಣುಕುಗಳನ್ನ ಮಾಧ್ಯಮದವರಿಗೆ ಕಳುಹಿಸಿದ್ದಾರೆ. ಪೋಷಣ ಮಾಸಾಚರಣೆ ಕಾರ್ಯಕ್ರಮವನ್ನ ಮಾಡಿದ್ದೇವೆ ಎಂಬುದನ್ನ ತೋರಿಸುವ ಪ್ರಯತ್ನ ಸಹ ನಡೆಸಿದ್ದಾರೆ. ಮಾಧ್ಯಮಗಳ ವರದಿಗೆ ಎಚ್ಚೆತ್ತು ಕಾಟಾಚಾರಕ್ಕಾಗಿ ಇಂದು ಕಾರ್ಯಕ್ರಮವನ್ನ ಮಾಡಿ ಕೈ ತೊಳೆದುಕೊಂಡರೇನೋ ಎಂಬಂತೆ ಕಾಣುತ್ತಿದೆ.
ಶ್ರೀಮಂತರು ಅಂತ ಹೇಳಿರ್ತಾರೆ. ಶ್ರೀಮಂತರು ಅಷ್ಟೇ ಅದು L K G U K G ಅಂತ ಹೇಳಿ ಪ್ರೈವೇಟ್ ಸ್ಕೂಲ್ ಅಷ್ಟೇ ಮೀಸಲಾಗತ್ತ.
ಏಯ್
ಈಗ ಹಂಗಿಲ್ಲ, ನಮ್ಮ ಅಂಗನವಾಡಿ ವತಿಯಿಂದನ ಏನೂ ರೊಕ್ಕ ಕೊಡೋಂಗಿಲ್ಲ. ನಮ್ಮ ಅಂಗನವಾಡಿಗೆನ ಕಳಿಸು ಕಳಿಸಿ ಕಳಿಸಿದ ನಂತರ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇಲ್ಲೇ ಫ್ರೀ ಸ್ಕೂಲ್ ನಡೀತೈತ್ರಿ.
ಹಾ ಹೊಡಿತೀನಿ ಸಾನು.
ಊಟ ಇರುತ್ತ, ಹಾಲು, ಪೌಷ್ಟಿಕ ಅಂಶ, ಪೌಷ್ಟಿಕತೆ ಉಳ್ಳಂತ ಎಲ್ಲಾ ಆಹಾರನೂ ನಮ್ಮ ಅಂಗನವಾಡಿ ಕೇಂದ್ರದಲ್ಲೇನೆ ನಾವು ಕೊಡ್ತೀವಿ.
ಓ ಹ್ಞೂನಮ್ಮ.
ಎಲ್ಲಾರು ನೀವು ಏನ್ ಮಾಡ್ಬೇಕಂದ್ರ ಎಲ್ಲಿ ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ಲಾರ್ದ ನಮ್ಮ ಈಗಾದ್ರೂ ಕೂಡ ಅಂಗನವಾಡಿಗೆನೆ ಕಳಿಸ್ತೀವಿ.
ಹ್ಞೂ
ಮುಂದಾದ್ರೂ ಕೂಡ ಬೇರೆ ಮೂರರಿಂದ ಆರು ವರ್ಷದ ಮಕ್ಕಳನ್ನ ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ಲಾರ್ದನ ನಮ್ಮ ಅಂಗನವಾಡಿಗೆನೆ ಕಳಿಸ್ಕೊಡ್ರಿ ಅಂತ ಕೇಂದ್ರದಲ್ಲಿ ಬರುವಂತ ಎಲ್ಲಾ ಪಾಲಕರಿಗೂ ನಮಸ್ಕರಿಸುತ್ತಾ ಹಾಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ ಇವತ್ತಿನ ದಿನ ಇದು ಪೋಷಕರ ಮಾಸಾಚರಣೆ ಅಂತ ಹೇಳಿ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು.
ಓ ಎಲ್ಲಿದ್ದೀನಿ ಏನವ ತಗೋ. ಹ್ಞೂ ಹೇಳ್ತೀನಿ. ಓ ಹ್ಞೂ ಹ್ಞೂ
ವಾಪಸ್ ಇವತ್ತ L K G U K G ಅಂತ ಹೇಳಿ ಬೇರೆ ಸ್ಕೂಲ್ಗೆ ನೀವು ಕಳಿಸ್ತಿದ್ರಿ.
O ಹ್ಞೂ ಏನಮ್ಮ?
ಈಗ ನಮ್ಮ ಅಂಗನವಾಡಿಯಲ್ಲೇನೆ ಅದು ಪ್ರಾರಂಭವಾಗೈತಿ. ಈಗ ಅಲ್ಲೇ ದುಡ್ಡು ಕೊಟ್ಟು ನೀವು ಕಳ್ಸುದು, ಈಗ ಎಲ್ಲರಿಗೂ ಬಡವರು ಶ್ರೀಮಂತರು ಅಂತ ಹೇಳಿರ್ತಾರೆ. ಶ್ರೀಮಂತರು ಅಷ್ಟೇ ಅದು L K G U K G ಅಂತ ಹೇಳಿ ಪ್ರೈವೇಟ್ ಸ್ಕೂಲ್ ಅಷ್ಟೇ ಮೀಸಲಾಗತ್ತ.
ಏಯ್
ಈಗ ಹಂಗಿಲ್ಲ, ನಮ್ಮ ಅಂಗನವಾಡಿ ವತಿಯಿಂದನ ಏನೂ ರೊಕ್ಕ ಕೊಡೋಂಗಿಲ್ಲ. ನಮ್ಮ ಅಂಗನವಾಡಿಗೆನ ಕಳಿಸು ಕಳಿಸಿ ಕಳಿಸಿದ ನಂತರ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇಲ್ಲೇ ಫ್ರೀ ಸ್ಕೂಲ್ ನಡೀತೈತ್ರಿ.
ಹಾ ಹೊಡಿತೀನಿ ಸಾನು.
ಊಟ ಇರುತ್ತ, ಹಾಲು, ಪೌಷ್ಟಿಕ ಅಂಶ, ಪೌಷ್ಟಿಕತೆ ಉಳ್ಳಂತ ಎಲ್ಲಾ ಆಹಾರನೂ ನಮ್ಮ ಅಂಗನವಾಡಿ ಕೇಂದ್ರದಲ್ಲೇನೆ ನಾವು ಕೊಡ್ತೀವಿ.
ಓ ಹ್ಞೂನಮ್ಮ.
ಎಲ್ಲಾರು ನೀವು ಏನ್ ಮಾಡ್ಬೇಕಂದ್ರ ಎಲ್ಲಿ ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ಲಾರ್ದ ನಮ್ಮ ಈಗಾದ್ರೂ ಕೂಡ ಅಂಗನವಾಡಿಗೆನೆ ಕಳಿಸ್ತೀವಿ.
ಹ್ಞೂ
ಮುಂದಾದ್ರೂ ಕೂಡ ಬೇರೆ ಮೂರರಿಂದ ಆರು ವರ್ಷದ ಮಕ್ಕಳನ್ನ ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ಲಾರ್ದನ ನಮ್ಮ ಅಂಗನವಾಡಿಗೆನೆ ಕಳಿಸ್ಕೊಡ್ರಿ ಅಂತ ಕೇಳ್ಕೊಳ್ತಾ ತಮ್ಮಲ್ಲಿ ವಂದನೆ.
ಓ ಹೇಳ್ಯಾರಲ್ ಬಿಡು ಅವ್ರು ಹೇಳ್ಯಾರ.
ಫ್ರೀ ಆಗಿನೂ ಸಮವಸ್ತ್ರನು ಕೂಡ ಬರ್ತಾವ ನಿಮ್ಮ ಮಕ್ಕಳಿಗೆ. ಮೂರಿಂದ ಆರು ವರ್ಷದ ಮಕ್ಕಳಿಗೆ ಅಂಗನವಾಡಿಯಾಗ L K G K G ಮುಂದಿನ ಜೂನ್ಲಿಂದ ನಡೀತೈತಿ. ಆಮೇಲೆ ಫ್ರೀ ಆಗಿ ಸಮವಸ್ತ್ರ ಬರ್ತೈತಿ, ಅವು ಬೂಟ್ ಬರ್ತಾವು, ಸಾಕ್ಸ್ ಬರ್ತಾವು, ಆಮೇಲೆ ಯೂನಿಫಾರ್ಮು, ಟಾಯಿ. ಏನ್ ಪ್ರೈವೇಟ್ ಸ್ಕೂಲ್ನ ಸೌಲಭ್ಯ ಸಿಗುತ್ತಾ? ನೀವೇನ್ ಮಕ್ಕಳ ಪ್ರೀತಿ ನೋಡ್ಬೇಕಂತೇಳಿ ಕಾಣ್ತೀರಿ, ಅದೇ ಪ್ರೀತಿನೇ.
ಕೇಂದ್ರದಲ್ಲಿ ಬರುವಂತ ಎಲ್ಲಾ ಪಾಲಕರಿಗೂ ನಮಸ್ಕರಿಸುತ್ತಾ ಹಾಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ಇವತ್ತಿನ ದಿನ ಇದು ಪೋಷಕರ ಮಾಸಾಚರಣೆ ಅಂತ ಹೇಳಿ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು.
ಎಲ್ಲಿ ಏನಮ್ಮ? ನೋಡ್ತೀನಿ ಓ. ಹ್ಞೂ. ಹ್ಞೂ.
ವಾಪಸ್ ಇವತ್ತ L K G U K G ಅಂತ ಹೇಳಿ ಬೇರೆ ಸ್ಕೂಲ್ಗೆ ನೀವು ಕಳಿಸ್ತಿದ್ರಿ.
O. ಹ್ಞೂ.
ಈಗ ನಮ್ಮ ಅಂಗನವಾಡಿಯಲ್ಲೇನೆ ಅದು ಪ್ರಾರಂಭವಾಗೈತಿ.
ಏನಮ್ಮ?
ಈಗ ಅಲ್ಲೇ ದುಡ್ಡು ಕೊಟ್ಟು ನೀವು ಕಳಿಸೋದು, ಈಗ ಎಲ್ಲರಿಗೂ ಬಡವರು ಶ್ರೀಮಂತರು ಅಂತ ಹೇಳಿ ಇರ್ತಾರೆ. ಶ್ರೀಮಂತರು ಅಷ್ಟೇ ಅದು L K G U K G ಅಂತ ಹೇಳಿ ಪ್ರೈವೇಟ್ ಸ್ಕೂಲ್ ಅಷ್ಟೇ ಮೀಸಲಾಗತ್ತ.
ಏಯ್.
ಈಗ ಹಂಗಿಲ್ಲ, ನಮ್ಮ ಅಂಗನವಾಡಿ ವತಿಯಿಂದನ ಏನೂ ರೊಕ್ಕ ಕೊಡೋಂಗಿಲ್ಲ.
ಹ್ಞೂ.
ನಮ್ಮ ಅಂಗನವಾಡಿಗೆನ ಕಳಿಸು ಕಳಿಸಿ ಕಳಿಸಿದ ನಂತರ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇಲ್ಲೇ ಫ್ರೀ ಸ್ಕೂಲ್ ನಡೀತೈತ್ರಿ.
ಹಾಂ, ಹೊಡಿತೀನಿ ಸಾನು.
ಊಟ ಇರುತ್ತ, ಹಾಲು, ಪೌಷ್ಟಿಕ ಅಂಶ, ಪೌಷ್ಟಿಕತೆ ಉಳ್ಳಂತ ಎಲ್ಲಾ ಆಹಾರನೂ ನಮ್ಮ ಅಂಗನವಾಡಿ ಕೇಂದ್ರದಲ್ಲೇನೆ ನಾವು ಕೊಡ್ತೀವಿ.
ಓ. ಹ್ಞೂನಮ್ಮ.
ಎಲ್ಲಾರು ನೀವು ಏನ್ ಮಾಡ್ಬೇಕಂದ್ರ ಎಲ್ಲಿ ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ಲಾರ್ದ ನಮ್ಮ ಈಗಾದ್ರೂ ಕೂಡ ಅಂಗನವಾಡಿಗೆನೆ ಕಳಿಸ್ತೀರಿ, ಮುಂದಾದ್ರೂ ಕೂಡ ಬೇರೆ ಮೂರರಿಂದ ಆರು ವರ್ಷದ ಮಕ್ಕಳನ್ನ ಪ್ರೈವೇಟ್ ಸ್ಕೂಲ್ಗೆ ಕಳಿಸ್ಲಾರ್ದನ ನಮ್ಮ ಅಂಗನವಾಡಿಗೆನೆ ಕಳಿಸ್ಕೊಡ್ರಿ ಅಂತ ಕೇಳ್ಕೊಳ್ತಾ ತಮ್ಮಲ್ಲಿ ವಂದನೆ.
ಹ್ಞೂ. ಓ.
ಸಮವಸ್ತ್ರದೆಲ್ಲ ಕೊಡ್ತೀವಿ ಅಂತ ಹೇಳ್ಯಾರಲ್ ಬಿಡು ಅವ್ರು ಹೇಳ್ಯಾರ.
ಫ್ರೀ ಆಗಿನೂ ಸಮವಸ್ತ್ರನು ಕೂಡ ಬರ್ತಾವ ನಿಮ್ಮ ಮಕ್ಕಳಿಗೆ. ಮೂರಿಂದ ಆರು ವರ್ಷದ ಮಕ್ಕಳಿಗೆ ಅಂಗನವಾಡಿಯಾಗ L K G K G ಮುಂದಿನ ಜೂನ್ಲಿಂದ ನಡೀತೈತಿ. ಆಮೇಲೆ ಫ್ರೀ ಆಗಿ ಸಮವಸ್ತ್ರ ಬರ್ತೈತಿ, ಅವು ಬೂಟ್ ಬರ್ತಾವು, ಸಾಕ್ಸ್ ಬರ್ತಾವು, ಆಮೇಲೆ ಯೂನಿಫಾರ್ಮು, ಟಾಯಿ. ಏನ್ ಪ್ರೈವೇಟ್ ಸ್ಕೂಲ್ನ ಸೌಲಭ್ಯ ಸಿಗುತ್ತಾ? ನೀವೇನ್ ಮಕ್ಕಳ ಪ್ರೀತಿ ನೋಡ್ಬೇಕಂತೇಳಿ ಕಾಣ್ತೀರಿ, ಅದೇ ಪ್ರೀತಿನೇ ಇಲ್ಲಿ ಫ್ರೀ ಆಗಿ ಸಿಗುತ್ತ.
ಯಾವ ಅಂತ ನಿನ್ನ ಕೂಡ ನಕಲಿ ಮಾಡಕತ್ತಾಳ.
ಅಲ್ಲಿ ನೀವು ರೊಕ್ಕ ಕೊಟ್ಟು ಪ್ರೀತಿ ನೋಡ್ತೀರಿ, ಇಲ್ಲಿ ಅಂಗನವಾಡಿಯಾಗ ಫ್ರೀ ಆಗಿ ಪ್ರೀತಿ ನೋಡ್ತೀರಿ.
ಅಂದ್ರೆ ಅಜ್ಜಿ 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 ಅನ್ಕೊಂಡು.
ಅದಕ್ಕಾಗಿ ನಿಮ್ಮಲ್ಲಿ ವಿನಂತಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಏರಿಯಾದಾಗ ನಿಮ್ಮ ಮಾತನ್ನು ಕೇಳ್ತಾ ಇರ್ತಾರ ತಾಯಂದ್ರ ಮಾತು.
ಹ್ಞೂ.
ಏ ನಾನು ಅಂಗನವಾಡಿ ಕಳ್ಸೀನಿ, ನೀವು ಅಂಗನವಾಡಿಗೆ ಕಳ್ಸ್ರಿ ಮಕ್ಕಳ, ಅಲ್ಲಿ ಫ್ರೀ ಆಗಿ ಸಿಗುತ್ತಾ, ಎಲ್ಲ ಶಿಕ್ಷಣನೂ ಸಿಗುತ್ತಾ, ಊಟನೂ ಸಿಗುತ್ತಾ, ಪೌಷ್ಟಿಕತೆನೂ ಸಿಗುತ್ತಾ, ಆರೋಗ್ಯನೂ ಸಿಗುತ್ತಾ.
ಬಿಡಮ್ಮ.
ಆಮೇಲೆ ನಮ್ಮ ಮಕ್ಕಳಿಗೆ L K L K G U K G ಅಲ್ಲೇನೂ ನಡೆಸ್ತಾರ. ಹಿಂಗಾಗಿ ನಾವು ನೀವು ಸೇರಿನ ಮಗುವಿನ ಅಂಗನವಾಡಿಗೆ ಕಳ್ಸೋನು, ಅಂಗನವಾಡಿ ಉಳ್ಸೋನು ನಮ್ಮ ಏರಿಯಾದಾಗ ಅಂತೇಳಿ ನೀವು ಜನರಲ್ಲಿ ಮನವರಿಕೆ ಮೂಡಿಸ್ತೀರಿ ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಮತ್ತು ಏನಂತಂದ್ರೆ ನಿಮ್ಗಾಗಲೇ ಈಗಾಗಲೇ ಗೊತ್ತಿದ್ದಿದ್ದೈತಿ, ಪ್ರತಿ ತಿಂಗಳ ಸರ್ಕಾರದಿಂದ ನಮ್ಗೆ ಆಹಾರ ಬಂದ ತಕ್ಷಣ ನಿಮ್ಗೆ ಗರ್ಭಿಣಿಯರಿಗೆ ಫುಡ್ ಮನೆಗೆ ಕೊಡ್ತಾ ಇದ್ದೀವಿ. ಪ್ರತಿ ತಿಂಗಳ ಮೊಟ್ಟೆ ಕೂಡ ಕೊಡ್ತಾ ಇದ್ದೇವಿ, ಹಾಲು ಬಂದ್ರೆ ಹಾಲು ಕೊಡ್ತೀವಿ. ಅದೇನ್ ಸರ್ಕಾರದಿಂದ ನಮ್ಮ ಅಂಗನವಾಡಿ ಬಂದ ಬರ್ತೈತೆ ಎಲ್ಲ ನಿಮ್ಗೆ ಸೌಲಭ್ಯನ ಒದಗಿಸ್ಕೊತಾನ ಬಂದೀವಿ. ಈಗಾದ್ರೂ ಇದು ಒಂದ್ ತಿಂಗಳ ಕಾರ್ಯಕ್ರಮ ಇರುತ್ತೆ, ಒಂದೊಂದು ಒಂದೊಂದು ಹಂತ ಹಂತವಾಗಿ ಒಂದೊಂದ್ ದಿನ ಒಂದೊಂದು ಕಾರ್ಯಕ್ರಮ ಇರ್ತೈತಿ. ನೀವು ಪ್ರತಿದಿನನೂ ಹೀಗೆ ಇದೇ ತರನ ಭಾಗವಹಿಸ್ತೀರಿ ಅನ್ಕೊಂಡು ಇಲ್ಲಿಗೆ ನಾವು ಕಾರ್ಯಕ್ರಮನ ಮುಕ್ತಾಯ ಮಾಡ್ತೀವಿ. ತಮ್ಗೆಲ್ಲರಿಗೂ ನಮಸ್ಕಾರ.